ಅಲ್ಲ ಕಲೆ, ನಿಂಗೆ ಬುದ್ಧಿ ಇಲ್ಲ ನಿಂಗೆ? ಒಳ್ಳೆ ಚಂದ ಬುದ್ಧಿ ಕಲ್ತಿದ್ದಿ ಬಿಡು.
ಏನು ಏನು ನಾನು ಬುದ್ಧಿ ಕಲ್ತಿದ್ದಾನು?
ಯಾವುದೊಂದಕ್ಕೂ ಮಗನ ಸಪೋರ್ಟ್ ಮಾಡ್ಕೊಂಡು ನಿಂತ್ಕೊಬಿಡ್ತೀಯ ಮಾತ್ರ. ಒಂಚೂರು ಒತ್ತಾಕತ್ತಾಳೆ, ಏನಾಯ್ತದೆ? ಇಲ್ಲಿ ಮನೇಲಿ ಭಂಗ ಮಾಡ್ಬಿಟ್ಟು ಬರ್ಬೇಡ್ದ?
ಸರಿ ಬಿಡಿ ನೀವು, ನಾನೇನಂದೆ ಅಂತ ಅಲ್ಲ, 9 ಗಂಟೆಗೆ 7 ಗಂಟೆಗೆ ಅವ್ನು ಹೇಳ್ದ, ನಾನು ಟ್ಯಾಕ್ಟ್ರಿ ಓಡ್ಸಕ್ಕೆ ಹೋಗ್ತೀನಿ, ಊಟ ಅಡುಗೆ ಮಾಡ್ಕೊ ಬಾ ಅಂತ. ಇವಳು ಮಾಡ್ಕೊ ಬರ್ಬೇಕು ತಾನೆ, ಮಾಡ್ಬಾಗ್ವಾ. ಏನು ಸೊಸ್ಗೆ ಪರವಹಿಸ್ಕೊ ಬಂದ್ಬೇಡ ನೀನು.
ಇಲ್ಲ ಬಿಡು, ನಿಂತ್ಕೊ ನೀನು. ಮಾಡೋ ಕೆಲಸದ ಆಟ ಆಡ್ತಿದೀಯಪ್ಪ.
ಸರಿ ಆಯ್ತು, ನಾನೇನಂದೆ ಅಂತ ಸುಮ್ಮ ಕೂತ್ಕೊಳ್ಳಿ ನೀವು, ಒಳ್ಳೆ ತಲೆ ತಿನ್ಬೇಡಿ.
ಹೆಂಗಾರೆ ಅಲ್ಲಿ ಮಗನಿಗೆ ಪರಾಯಿಸ್ಕೊಂಡು ಹೋಗ್ಬಿಡ್ತು ಕಣಮ್ಮಿ, ನಿನಗೆ ಗೊತ್ತಾಗಕ್ಕಿಲ್ಲ ನಿನಗೆ. ನೋಡು, ಮಗನ ಕಡೆಗೆ ಪರಾಯಿಸ್ಕೊಂಡು ನಿಂತ್ಕೋತಾರಲ್ಲ ಅಂತ ಅವಳಿಗೆ ಬೇಜಾರಾಕಿಲ್ವಾ? ಅವಳು ಬೇರೆ, ನನ್ನ ಮಗ ಬೇರೆ ನನಗೆ ನೀನು ಎರಡು ಒಂಥರ ಎಣಿಸ್ಬಾರ್ದು, ಸೊಸೆ ಬೇರೆ ಮಗ ಬೇರೆ ಅಂತ. ಇಬ್ಬರು ಯಾರುವಾಗ ಒಂದು ಸಮ ನೋಡಬೇಕು. ಇಲ್ಲ ಈ ಕುಲ ಸಂತರ್ಸಿ ರಶ್ಮಿ ಒಳಗೆ ಹೋಯ್ತಿತ್ತಿಲ್ಲ, ಅವಳಿಗೆ ಊಟ ಪಾಠ ನೋಡಿ ಬರ್ಬೇಡ್ದ? ಒಂದು ತಿಳುವಳಿಕೆ ಇರಬೇಕು ಕಣಮ್ಮ ನಿನಗೆ.
ಹೆಂಗಾರ ಆಬಿದ್ದೋಲಿ ರಾತ್ರಿ ಏನೋ ಕೂಕತ್ತಿತ್ತಲ್ಲ.
ಅಯ್ಯೋ ಸುಮ್ಕಿರು, ಬಹಳ ದಯ್ಯಗಳು ಜಾಸ್ತಿ ಆಗ್ಬಿಟ್ಟವೆ ಕಣಮ್ಮಿ.
ಓ ಏ ಹುಂಕತ್ ಹೋಗು.
ನಾನೇ ಕಮ್ಮಿ ಸುಳ್ಳು ಹೇಳನೆ? ರಾತ್ರಿ ನಾನು ಜಗ್ಲಿ ಮೇಲೆ ಸಾಕಿ ಅಲ್ವಾ ಅಂದ್ಬಿಟ್ಟು ಈಚೆ ಜಗ್ಲಿ ಮೇಲೆ ಹಾಸ್ಕೊಂಡು ಒಂದು ಹೊತ್ನಾಗ ಒಳಗೆ ಎದ್ದು ಬನ್ನಿ ಕಲ್ನಿಲ್ವಾ? ದಡ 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 ದಡನೆ ಮನೆ ಸುತ್ತಲುವೆ ಒಸಿ ಓಡಾಡ್ದ್ವಾ ಹೋಗು.
ಏನೋ ನಂಬಿಕಿಲ್ಲಪ್ಪ ಅಕ್ಕನೋಗಂತಿದ್ಲು, ಏನು ಹೊಸಿ ಕೂಕತ್ತಿತ್ತಿಲ್ಲ ಕಣ ಮೀನು ನಾಯಿಗಳೆಲ್ಲ ಬೊಗಳವು ದಿನ ಉರ್ಚ್ಕೊಂಡಾಗದು ಅಂತ. ನಾನು ಉಂಕತ್ ಹೋಗಕ್ಕಂದೆ, ಇದೇನ್ರಿ ಹಿಂಗಂತೀರಲ್ಲ?
ಏನು ದಡಿ ದಡಿ ದಡಿನೇ ಬೀದಿಲೆಲ್ಲ ಓಡಾಡ್ದಂಗೆ ಆಗೋದು ಕಣಮಿ. ನನಗೆ ಹೆದರಿಕೆ ಆಗೋಯ್ತು ನನಗೆ. ಆಗ ಒಂದೇ ಹೊಸರಿಗೆ ಚಾಪೆ ರಘು ಗಿಗ್ರನ್ನೇ ಮುದುರ್ಕೊಂಡು ಒಳಗೆ ತಗೊಬಂದ್ಬಿಟ್ಟೆ.
ಅಲ್ಲ ಕಣಪ್ಪ, ಮತ್ತೆ ಹೇಳ್ತಿದ್ದೆ ಏನು ದಯ್ಯನ್ ಕೂಡಲೇ ಓಡಾಡ್ತೀನಿ ನಾನು ಅಂತ.
ಆಗೆಲ್ಲ ಓಡಾಡ್ತಿದ್ದೆ, ಈಗ ಓಡಾಡಕ್ಕಾದ ವಯಸ್ಸಾಯ್ತು. ಆಗೆಲ್ಲ ಎದುರ್ಕಾಯ್ತಿತ್ತಿಲ್ಲ ಕಣಮಿ, ಈಗ ಯಾಕೆ ಬೇಕು ಅಂತ ಅಷ್ಟೇ.
ಅಯ್ಯೋ ಅಯ್ಯೋ, ಇಲ್ಲಾಂದ್ರೆ ಏನು ಕೊಡ್ದಿ ಕಟ್ಟೆ ಹಾಕಿ ಮುಳುಗಿಸ್ಬಿಡ್ತೀಯ ಬಿಡು. ಏನು ದೈಗಳನ್ನ ಹಿಡ್ಕೊಂಡು ಚೀಲ ತುಂಬ್ತಿದೆ ಕದ್ ಬಿಡು.
ಸಾವಿತ್ರಕ್ಕ ಇದೆ ಕಾಕ, ಇದಕ್ಕೆ ಸಾಪಕ್ಕೆ ಬರ್ತೈತಿ?
ಅಯ್ಯೋ ಆಯ್ಕಿಲ್ಲ ಕಣಣ್ಣ, ಯಾಕೋ ಚಳಿ ಜ್ವರ ಕಣಣ್ಣ. ಓ ಸಾಯ್ತಕ್ಕ ಇದಕ್ಕೆ ಸಂದ ಚೆನ್ನಾಗಿದೆ, ಇದೆ ಕುತ್ಕೋ. ಇದೆ ಕಾಕ ಬನ್ನಿ, ಯಾಕೆ ಜಗ್ಲಿ ಮೇಲೆ ಅದೇ ಕಾಲು ಕೂತ್ಕೊಂಡೆ? ಅಯ್ಯೋ ಅಕ್ಕ, ಇಲ್ಲ ಅಂದ್ರೆ ಸುಮ್ಕಿರು, ಅಣ್ಣ ಮೇಲ್ ಕೂತದೆ, ನಾನು ಅಣ್ಣಂತ ಕೂತ್ಕೊಳ್ಳೋಣ, ಸುಮ್ಕಿರು.
ಕಾಕ ಯಾಕೆ ನಲ್ಲಾಡ್ತಿದ್ದೀರಾ?
ಅಯ್ಯೋ ನಿಂಗಕ್ಕ ವಾತಾರಿಂದ ಅಕ್ಕ ಚಳಿ ಜ್ವರ ಕನಕ. ಐದು ಕಂಬ್ಳಿ ಹೊಸ್ಕ ಮನೆಗೆ ಚಳಿ ಕಮ್ಮಿ ಆಗಲಿಲ್ಲ ಕನಕ. ಹಂಗುವೆ ಕಿಳಿಕ್ ಹೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡೆ, ಈಗ ಸುಮಾರಾಗ ಆಗದೆ ಏನು ಜೀವಕ್ಕೆ ಆಯ್ತಿಲ್ಲ ಕನಕ. ಅನ್ನ ತಲೆ ಚೆನ್ನಾಗಿದ್ದಲ್ಲಕ್ಕ? ಅಯ್ಯೋ ಚೆನ್ನಾಗಿದೆ ಕಣವ. ಅಯ್ಯೋ ರಾತ್ರಿ ಆಡಾದ ಮುಂಡೆ ನಾನು ಹುಳ್ಳಿಕಾಳು ಉಪ್ಪೆಸರು ನನ್ಗೆ ಆಯ್ಕಿಲ್ಲಕ್ಕ. ಈಟಲ್ವಾ ನನ್ಗೆ ಆಗಕ್ಕೇ ಇಲ್ಲ. ಈ ಹುಳ್ಳಿಕಾಳು ಉಪ್ಪೆಸರು ಉಂಡ್ರೆ ಆಯ್ಕಿಲ್ಲ ಕನಕ. ರಾತ್ರಿ ಹಬ್ಬದ ದಿನ ಆಗದಲ್ಲ, ತಡಿಲಿ ಮಾಡು ಇತ್ತದಲ್ಲ, ಹೊಸಿ ಹುಳ್ಳಿಕಾಳು ಉಪ್ಪೆಸರು ಮಾಡ್ಕೊಂಡು ಒಂದು ಮುದ್ದೆ ಹಿಟ್ಟು ಮಾಡ್ಕೊಂಡು ಉಣ್ಣೋದು ಅಂದ್ಬಿಟ್ಟು ಅಕ್ಕ ಮಾಡಿದ್ನ. ತಾಳು ಒಂದು ಮುದ್ದೆ ಹಿಟ್ಟುವೆ ಒಂದಿಟ್ಟು ಉಪ್ಪೆಸರು ಮಾಡಿದೆ ಕನಕ. ನಾಲ್ಕೇ ನಾಲ್ಕು ಕಾಳು ಹಾಕೊಂಡು ಒಂದು ಇಟ್ಕಂದ್ರೆ ಇಟ್ಟು ಊಟ ಮಾಡಿಕೊಂಡೆ. ಮಧ್ಯ ರಾತ್ರಿ ಆಗಿತ್ತು ಕನಕ. ಏನು ನಾಯಿ ಬಯೋ ಬೌ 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 ಅಂತ ಆ ಪಾಟಿ ಬಡ್ಕತ್ತವೆ. ಆಗ ಎಚ್ಚರ ಆಯಿತು ಕನಕ. ಆಟ ಹೊತ್ನಲ್ಲಿ ಹಿತ್ಲು ಕಡಿಗೆ ಹೋಗಂಗೆ ಆಯಿತು ಕನಕ. ಅಯ್ಯೋ ಬಾತ್ರೂಮ್ಗೆ ಏನು ಹೋಗೋದು ತಡೀಲಿ, ಮನೆ ಹಿಂದಕ್ಕೆ ಹೋಗೋದ ಹೊಲ್ಕೆ ಅಂದ್ಬಿಟ್ಟು ಅಕ್ಕ ಹಿತ್ಲು ಕಡಿಕೆ ಅಂತ ಕುಂತ್ಕೊತೀನಿ.
ಏನು ಅಕ್ಕದೇನೋ ಬೆಳಗ್ಗೆ ತಂಗುನ್ ಮಾರ್ದಷ್ಟು ಉದ್ದಕ್ಕೆ ಕನಕ ಎದ್ದುಬಿಡ್ತು. ಅವ್ವ, ಯಾವ ಮಟ್ಗೂ ಓಡೋದ್ನು ಅಕ್ಕ. ಏನು ಒಳಗೆ ಹೋದವಳು ಬಾತ್ರೂಮಲ್ಲೆಲ್ಲ ಮುಗಿಸ್ಕೊಂಡು ಹೋಗಿ ಮನೆ ಕಂಡೊಳಗೆ ಎದ್ರಕೊಬಿಟ್ನಲ್ಲ, ಚಳಿ ಜ್ವರ ಕನಕೋ. ಸಂಜೆ ಮೇಲೆ ಒಂದು ಸೋಕುನ್ ಮಗೇನಾರು ತಗೋಬೇಕು.
ಅಯ್ಯೋ ನೀನು ಸರಿ ಬಿಡು, ಒಬ್ಳೆ ಹೋಗರಕ ಯಾರನ್ನ ಹೇಳ್ಸ್ಕೊಂಡು ಹೋಗುವೆ.
ಅಯ್ಯೋ ಯಾರಿದಾರೋ ಎಣ ಬಿದ್ದೋಗ ಸುಮ್ಕಿರಣ ತಗೆ, ಯಾರು ಇಲ್ಲಕತ್ತೆ ನನಗೆ. ಅಯ್ಯೋ ನನ್ನ ಕರ್ಮವೇ ಕರ್ಮ ಕಣಣ. ಯಾರಿದ್ದರು ಮೊನ್ನೆ ದಿವಸ ಗುರ್ಸಟ್ಟಿ ಗಂಡ ಕರ್ಕೊಂಡು ನಮ್ಮ ಅಕ್ಕನ ನೋಡ್ಕೊ ಬರ್ತೀವಿ ಅನ್ಕೊ ಹೋದಳು, ತಿರ್ಗೆ ಬಂದಿಲ್ಲ, ಒಂದು ಫೋನು ಮಾಡಿಲ್ಲ ಕಣಣ. ಹಿಂಗೆ ಹೋದಾಗ ಹೋಗತ್ತೆ ಬರೋಕ್ ಬಾಕತ್ತೆ ಅಂದರೆ ಮನೆ ಕುಲ್ವಣ ಹೇಳ್ತೀರ ತಮ್ಮಣ್ಣ. ರಾತ್ರಿ ಎದುರ್ಕೊಂಡು ಅಣ್ಣ ವಾತಾವರಣ ಈಚೆಗೆ ಬರೋಕೆ ಭಯ ಆಯ್ತಾ ಕುಂತದೆ ಕಣಣ್ಣ. ಅದು ಯಾವ ಪಾಟಿ ಉದ್ದಕ್ಕಾಯ್ತು ಒಂದು ಬೆಳಗ್ಗೆಯ ಅಕ್ಕ, ಯಾವ್ದೋ ಮಾರ್ಗಿರೋ ನರಳು ನೋಡಿರ್ಬೇಕಂತ ಸುಮ್ಕಿರ್ ನೀನು. ಅಯ್ಯೋ ಅಕ್ಕ, ದೇವ್ರ ಆಣೆಗೂ ಇಲ್ಲ ಕಣಕ್ಕ, ಅದೇನೋ ಕಾಣೆ ಬೆಳಗ್ಗೆ ಆ ಪಾಟಿ ಉದ್ದಕ್ಕಾಗ್ಬಿಡ್ತಾ. ಏನು ನಾಯಿಗಳು ಬೊಗಳ್ದು ಬೊಗಳ್ದು ಅಕ್ಕ, ಹಂಗೂ ಆಟೋತ್ನಲ್ಲೇ ಬಂದ್ಬಿಡೋದ ಇಲ್ದಿತ್ತಾಗೆ ಅನ್ಕಂಡೆ. ಇನ್ನು ಅಲ್ಲಿಂದ ಇಲ್ಲಿ ಗಂಟು ಬರೋ ಗಂಟ ಏನಾದದು ಎಂತ ಅಂದ್ಬಿಟ್ಟು ಎದ್ಕೊಂಡು ಅಕ್ಕ ಕಾಂಬ್ಳಿ ಮುರಿದ್ಕೊ ಮನಿಕೊಂಡವಳು. ವಾತಾರ 10 ಗಂಟೆ ಆಗದೆ ಹೇಳಕ್ಕೆ ಆಯ್ತೇ ಇಲ್ಲ ಕನಕ, ಹೇಳಕ್ಕೆ ಆಯ್ತೇ ಇಲ್ಲ. ಏನು ಚಳಿ ಜ್ವರ ಬಂದು ನಡ್ತಾ ಮನೆಯವನಿ ಹಂಗ ಆಗೋಯ್ತು ಕಂತ ಮಾಡೋ. ಅಕ್ಕ ತಾನೇ ಹೇಳಿದ್ದು, ಅಕ್ಕನೂ ಹೇಳ್ತಲ್ಲ ಇಲ್ಲೇ ಮನೆ ಕಕ್ಕ ಅಂತ. ನೀನೇ ಕೇಳಿರಪ್ಪ. ಅಪ್ಪ ಆಟೆ ಬಡ್ಕೊಂಡ್ರೆ ಹೇಳಿದ ಮಾತನ್ನ ಕೇಳಕ್ಕಿಲ್ವಲ್ಲ ನೀನು. ಅಯ್ಯೋ ಒಂದೇ ಸಮೇತದ ಅಕ್ಕ ಯಾರನ್ನಾರು ಕೂಕಳಿವಕ್ಕ. ಅಯ್ಯಪ್ಪ ಅಕ್ಕ ಸುಮ್ಮನಿರು, ನೆನ್ಸ್ಕೊಂಡ್ರೆ ಈಗಲೂ ಸೀರೆ ಒಳಗೆ ಕುಚ್ಚವು ಈ ಆಯ್ತದೆ. ಯಾರಿದ್ದರು ಅಕ್ಕಪಕ್ಕದಲ್ಲಿ ಎಲ್ಲ ಮನೆ ಬಿಟ್ಟು ಬಿಟ್ಟು ಬೇರೆ ಕಡೆ ಸೈಟ್ಕೊಳ್ಳೋದು ಮನೆ ಕಟ್ಕೊಂಡವ್ರು ಯಾರಿದ್ದರು. ಆ ಸುನಂದಿ ಅವ್ರ ಮನೆಯಿಂದ ನಮ್ಮ ಮನೆಗೆ ಒಸಿ ದೂರ ಅಕ್ಕ ಕೂಗುರ್ತಾನ ಕೇಳ್ಸದ. ಅಯ್ಯೋ ಆಟೋ ನಾನು ಏನು ಬಿಡ್ಕೊಳ್ಳನೆ, ಸುಮ್ಮನೆ ಆಗೋದ್ನ ಗಪ್ಪನೆ. ಅಯ್ಯೋ ಏನು ಬೇಡ ಭಗವಂತ ಮಾಡ್ದಂಗೆ ಅಲ್ಲಿ ಅಂದ್ಬಿಟ್ಟು ಹೋಗಿ ಕಣ್ಣು ಮುತ್ತೆ ಕನಕ ನಿದ್ದೇನೆ ಬತ್ತೇ ಇಲ್ಲ, ಎದುರಿಕೆ ನಾಯಿ ಬೇರೆ ಬೋಲ್ತವೆ ಆ ಪಾಟಿಗೆ. ಅಯ್ಯೋ ಅವ್ವ ಭಗವಂತಕ್ಕಂತ ಹೋಗಕ್ಕ. ಅಯ್ಯಪ್ಪ ಓಸಿ ಅದ್ರಕ್ಕಾಗಿಲ್ಲ ಕನ್ನಡ ಯಾಕಣ ರಾತ್ರಿ ತಾನೇಯ ಓಸಿ ನಾಯಿಗಳು ಬೊಗಳ್ದ್ವಣ, ಓಸಿ ಬೊಗಳ್ದ್ವಾ.
ರಾಮ್ ದೇವತೆ ಹಬ್ಬ ಮಾಡ್ಬೇಕು ಕನಕ, ಯಾರು ಮನ್ಸನ್ನೇ ಕೊಡಲ್ರು. ಈಗ ಆ ಕಡೆ ಈ ಕಡೆ ಊರ್ನವೆಲ್ಲ ದಯ್ಯಗಳು ಬಂದ್ಬಿಟ್ಟವ ಕಣ್ ಹೇಳು, ಒಂದು 10-15 ದಯ್ಯಗಳು ಬಂದ್ಬಿಟ್ಟವೆ. ಅದಕ್ಕ ನನಗೂ ನೀನು ಹೇಳ್ತಾರೆ ಸುಳ್ಳಲ್ಲಕ, ನನಗೂ ಖಾತ್ರಿ ಆಯಿತು. ನಾನು ಸಾಕಿ ಆಯ್ತು ಒಳಗೆ ಅಂದ್ಬಿಟ್ಟು ಈಗ ಒಂದು ಯಾವ ಸಾಕಿಗಾಲ ಶುರುವಾಯ್ತು ಆ ಥರ ನನ್ನ ಜಗಲಿ ಮೇಲೆ ಹಾಸ್ಕೊಂಡು ಮನೆ ಕತ್ತಿದ್ಯಾಕ. ಓ ಏನಾಗೋಯ್ತು ರಾತ್ರಿ, ಏನತ್ತಾಗೆ ಏನೇನೋ ಕೂದಂಗಾಯ್ತು, ನಾಯಿ ಬೋಲ್ದಂಗಾಯ್ತು, ಯಾಕೋ ಸರ್ ಗೊತ್ತಿಲ್ಲ ಇದು, ಅದು ಯಾಕೆ ಬೇಕು ಕೆಟ್ಟೊತ್ತೊಂದು ಕಾಲ ಅಂದ್ಬಿಟ್ಟು ಚಾಪೆ ಗೀಪೆ ಎತ್ಕೊಂಡು ಹೋಗ್ಬಿಟ್ಟು ಆ ಒಳಗೆ ಮನೆ ಕಂಡೆ ನಾನು. ಹಂಗಾಯ್ತು ಕನಕ.
ಅಣ್ಣ ಅಣ್ಣ ಸುಳ್ಳು ಹೇಳೋದು ನೋಡು, ನಿನ್ಗೂ ಹಂಗೆ ಆಗದಲ್ಲಣ್ಣ.
ಓ ನಮ್ಮೂರಲ್ಲಿ ಹಬ್ಬ ಹುಣ್ಮೆಗಳು ಸರಿಯಾಗಿ ಮಾಡಕ್ಕಿಲ್ಲ ಕನಕ, ಗ್ರಾಮ ದೇವತೆ ಹಬ್ಬಗಳು ಮಾಡಬೇಕು. ಏನು ಈಗನೇ ತಕಳಕಿಲಿ ಪಾಟೇಲಪ್ಪ ಹೋಗಿ ಮಗನ ಮನೆ ಕುತ್ಕೊಂಡು ಮೈಸೂರು ಮನೆ ಕಟ್ತೀವಿ ನಾವು, ಅಲ್ಲೋಯ್ತೀವಿ ಇಲ್ಲೋಯ್ತೀವಿ ಅನ್ಕೊಂಡು ಊರು ಮುಖ್ಯಸ್ಥ ಆದವನು ಅವ್ನ ಜವಾಬ್ದಾರಿ ತಗೊಂಡು ಮಾಡಬೇಕು ಕನಕ.
ಅಲ್ಲ ಕನ್ನಡ ಹಿಂಗ ಆದ್ರೆ ಮಕ್ಳು ಮರಿ ಇರುವಾಗ ಏನಣ್ಣ ಉರುಕ್ತು ದೊಂಕ್ತು ಯಾರಣ್ಣ ಮಣೆ ಒಂದು ಸೋಕು ಪಾಕ್ನಂಗಾದ್ರೆ ಹೆಂಗೆ ಮಾಡೋದು? ಅಯ್ಯೋ ಅವ್ವ ನನಗಂತೂ ಅಣ್ಣ ಇವತ್ತಿಂದ ಇಲ್ಲೇ ಮನೆಗೆ ಬರ್ತೀನಿ. ಬಾ ಇಲ್ಲೇ ಮನೆ ಕಳದ, ನೀನು ಒಳ್ಳೆ ಆಡುವೆ ನೀನು, ಯಾವ ಇಟ್ನು ಮಾಡ್ಬೇಡ ಏನು ಮಾಡ್ಬೇಡ ಕರ್ ಬರಗಂಟ ಕದ ಓದ್ಕೊಂಡು ಓದ್ಲಂತೆಯ 4 ಗಂಟೆಗೆ ದೀಪ ಹೊಸ್ಬಿಟ್ಟು ಬಂದ್ಬಿಡು ಸುಮ್ಮನೆ ತೆಗಿ. ಅದ್ ಮುಂದೆ ನಾನು ಹಂಗಾರು ಮಾಡ್ಬೇಕಾಗಿತ್ತು ಕನಕ.
ಓ ಆಗಾಕ ಎದುರು ಕಾಯ್ತಿದ್ದಿಲ್ಲ, ಹೇಳ್ತೀನಿ ಕೇಳ್ಕೊ. ನಾನಾಗೋಸಿ ಎಣ್ಣೆ ಹಾಕತ್ತಿದ್ದೆ. ಒಂದ್ಸತಿ ಕೆರೆ ಏರಿ ಮೇಲೆ ಬತ್ತಾ ಇದ್ನಾ, ಒಬ್ಬ ಚೌಕ್ ಹಾಕೊಂಡು ಮನ್ಸನ್ ರೂಪಾಯಿ ಕನಕ, ಮನ್ಸ್ನೇ ಅನ್ಕೋ.
ಬಂದ್ಬಿಟ್ಟು ಬೀಡಿ ಕೊಡ್ತಾ ಮಾಡ, ಬೀಡಿ ಕೊಡ್ತಾ ಮಾಡ ಅಂತ. ಇವನು ಯಾವ ನೀನು ಮಕ್ ಪರಿಚಯ ಇಲ್ವಲ್ಲ ನನಗೆ, ಎಲ್ಲ ನೋಡಿದ್ರೆ ನೆಪ್ಪು, ಯಾರು ಇವನು ಅಂತ ನನಗೆ ಕುಡ್ಗ್ಯಾನ. ಬೀಡಿ ಕೊಟ್ಟೆ, ಬೆಂಕಿ ಪಟ್ಟಣ ಕೊಡು ಅಂತ. ಹ್ಞೂ, ಬೆಂಕಿ ಪಟ್ಟಣನೂ ಕೊಟ್ಟೆ, ಕಸ್ಕೊಂಡು ಸೇತಿತ್ತು. ಯಾರು ತಾವು ಯಾರು ಅಂತ ಗೊತ್ತಾಗ್ನಿವಲ್ಲ ಅಂದರೆ, ಈಗ ಒಂದು 15 ದಿವಸದಲ್ಲಿ ನ್ಯಾಣಕ ಸತ್ತಾಗ್ನಿಲ್ವಾ ನಾನೇ ಅಲ್ವಾ ಅಂದ್ಬಿಡೋದ. ಅಯ್ಯೋ ಅಕ್ಕ, ಅಲ್ಲಿಂದ ಎದ್ದೆ ಬಿದ್ದಿ ಓಡ್ ಬಂದು ಕಾಲು ಮುರ್ಕೊಂಡು 6 ತಿಂಗಳು ಮ್ಯಾಕೆ ಹೇಳಿಲ್ಲ ಕೇಳಿ ಉಳ್ನೆಯ.
ಕರಕ ಆಗೊಂದು 6 ತಿಂಗಳು ನಮ್ಮ ಅಕ್ಕರ ಮನೆ ಕರ್ಕೊಂಡೋಗಿ ಇಸ್ಕೊಂಡಿದ್ದೆ. ಅವ್ನು ಬಾಲ್ ಇಟ್ಟಾಕ ನಾನೇನು ಹೊಸಿ ಹೊಟ್ಟೆ ಉರ್ಸಿದ ಸುಮ್ಕಿರು. ಹಂಗಾರೆ ದಯ್ಯಪ್ಪಯ್ಯ ಇರೋದು ಸುಳ್ಳು ಅಂತಾರಲಿ ಹಂಗಣ.
ಯಾರಕ್ಕ ಸುಳ್ಳು ಅಂದವರು? ನಾನು ಹೇಳ್ತಾ ಇಲ್ವಾ, ಕೆರೆಯರಿ ಮೇಲೆ ನನ್ನೇ ಮಾತಾಡ್ಸ್ಕೊಂಡು ಹೋಗೋದೆ. ಆ ಗೆದ್ದಿ ಬಿದ್ದಿ ಓಡ್ ಬಂದವನು. ಅಯ್ಯೋ, ಆ ಕುಡಿಯೋದು ಬಿಟ್ಟೆ. ಆಮೇಲೆ ಅಷ್ಟೊತ್ತಿ ಇಷ್ಟೊತ್ತಲ್ಲಿ ಹೋಗೋದು ಬಿಟ್ಟೆ. ಆಗೋ ದಿವಸ ಇಸ್ಪಿಟ್ ಕಲ್ತ್ಬಿಟ್ಟಿದೆ. ಮತ್ತೆ ಸುಮಾರು ದೂರ ನಾನು ನಡ್ಕೊಂಡು ಬಂದೆ, ಮಾತಾಡ್ಕೊಂಡು ಮಾತಾಡ್ಕೊಂಡು ಕೊನೆಯಲ್ಲಿ ತಂದೆ ಯಾರು ಅಂತ ಗೊತ್ತಾಯ್ತಿಲ್ವಲ್ಲ ಅಂದಿದ್ದಕ್ಕೆ ಹಿಂಗೆ ಅಂದ್ಬಿಡೋದಕ್ಕ. ಹೆಂಗ ಆಗಿರ್ಬೇಡ, ಅದಕ್ಕೂ ಕಣ್ಣುಗೆ ಕಟ್ಟಂಗದೆ.
ಅಯ್ಯಪ್ಪ, ಸುಮ್ಮನೆ ಇರೋಣ. ಅಯ್ಯಪ್ಪ, ನನಗಂತೂ ಕೈ ಕಾಲು ನೋಡ್ತಾರೆ ಕಣ. ಅಯ್ಯಪ್ಪ, ಹೇಳ್ಬೇಡ ನನಗೆ, ಎದುರುಕೆ ನನಗೆ ಹೇಳಿದ್ರೆ ಮೈರಮ್ಮ ಚುಳ್ಳತ್ತದೆ ಕಣ.
ಅಯ್ಯೋ, ನಾನು ಸುಳ್ಳಿಲ್ಲ ಅನ್ಸಾಯ್ತ್ರಕ್ಕ ನಿಜವಾಗ್ಲೂ. ಅಯ್ಯಪ್ಪ, ಆಮೇಲೆ ಅದೇ ಇವು ತಟಕೆರೆ ತಟಕೆರೆ ಏರಿ ಮೇಲೆ.
ಓಹೋ, ಮೂಲಲ್ಲೇ ಅಲ್ವಣ, ಓಡಿತಾವಲ್ವಣ?
ಹ್ಞೂ ಹುಂಕನವ ಅಲ್ಲೇ ಅಲ್ಲೇ.
ಅಯ್ಯೋ ಅಣ್ಣ, ಒಸಿ ಜನ ಅಲ್ವಂತೆ ಕಣ ಎಲ್ಲವೋ. ಆಮೇಲೆ ಒಸಿ ಜನ ಹೇಳ್ತಿದ್ರು ಅಣ್ಣ, ಪಾಟೇಲಪ್ಪ ನೀರು ಇರ್ತೀಯ ಹೊಡೆದು ಅವ್ರೊಳಗೆ ಮನ್ಸ್ಬಿಟ್ಟಿದ್ರಲ್ಲ ನಿಜವಾ?
ಏ ಇರ್ಬೋದು ಕನಕ, ಒಟ್ಕೊಂಡು ಅಂತ ಮಾತಾಡಿದ್ರು. ದೊಡ್ಡ ದೊಡ್ಡದಲ್ವಕ್ಕ, ಈಚು ಬಂದದ. ಬಡವರಂದಾಗಿದ್ರೆ ಬೀದಿಗೆ ಎಳ್ದಾಡೋರು. ಹುಡ್ಕ ಅದನ್ನ ಅದೇನೋ ಅದು ಮೊದ್ಲಂಗೆ ಅಂದಿದ್ದು ನಿಜ ಅಕ್ಕ. ಅವಳೇ ಕೆರಗೆ ಬಿದ್ದು ಬಿಟ್ಟಿತ್ತಿಲ್ವಾ, ಅವಳು ಬಿದ್ಲೋ ಇಲ್ಲ ಹೊಡೆದೇ ಹಾಕಿದ್ರು ಅದು ಗೊತ್ತಿಲ್ಲ. ಆಮೇಲೆ ದಯ್ಯ ಆಗ್ಬಿಟ್ಟು ಭಾಳ ಇದನ್ನ ಜನ ಹೋಗೋ ಬರೋರೆಲ್ಲನೂ ಭಾಳ ತೊಂದರೆ ಕೊಟ್ಬಿಟ್ಲು ಕನಕ ಹೊಸ ದಿವಸ. ಅವ್ಳು ಸತ್ತ ಮೇಲೆ ಆ ಮೂಲೆಯಲ್ಲಿ ಬರೋಕೆ ಎದುರ್ಕೊಳ್ಳೋರು. ಆಮೇಲೆ ಸುಮಾರು ಹೆಣಗಳು ಬಿದ್ದೋಗವೆ ಅಲ್ಲಿ ಮಾತ್ರ. ಓಸಿ ಜನ ಓಸಿ ಆಕ್ಸಿಡೆಂಟ್ ಅಕ್ಕ ಮೂಲೆಯಲ್ಲಿ, ಅಯ್ಯಪ್ಪ.
ಕಷ್ಟ ಕಣಣ್ಣ ಮಾತ್ರ. ಅಯ್ಯೋ ರಾತ್ರಿ ಅಣ್ಣ, ಅಯ್ಯಪ್ಪ, ಇನ್ನು ನನ್ನ ಕಂಬ್ಳಿ ಗಿಂಬ್ಳಿ ಎಲ್ಲರೂ ಹೋದಾಗ ನನ್ನ ಮನೆ ಮನೆ ಕಳಕಿಲ್ಲ ಕಣಣ್ಣ. ಏನಾರು ಹೆಚ್ಚು ಕಮ್ಮಿ ಆಗಿದ್ರೆ ಏನಣ್ಣ ಗೊತ್ತಿ? ಏನು ಇಷ್ಟಿಷ್ಟು ಇಷ್ಟಿಷ್ಟು ಆಗಿ ಆಗಿ ನನಗೆ ಇದೇನು ಹಿಂಗೆ ಉದ್ದ ಆಯ್ತದ ಅಂದ್ರೆ ಅಣ್ಣ, ತಂಗೂರು ಮಾರ ಉದ್ದ ಕಣಣ್ಣ. ಅದಕ್ಕಿಂತ ಮ್ಯಾಕೆ ಬೆಳ್ಕೊಂಡು ಬೆಳ್ಕೊಂಡು ಹೋದಂಗೆ ಆಗ್ಬಿಡ್ತು ಅಣ್ಣ. ಅವ್ವ ಅವ್ವ ಅವ್ವ, ಬಾಯ ಬಡ್ಕೊಂಡಂಗೆ ಆಗ್ಬಿಡ್ತು ಕಣಣ್ಣ. ಕಿರ್ಚೂರಿಲಿ ಹಿಡ್ಕೊಬಿಟ್ಟದು ಅಂದ್ಬಿಟ್ಟು ಗುಟ್ನಲ್ಲಿ ಓಡೋಗ್ಬಿಟ್ಟು ಅಣ್ಣ. ಬೆಳಗಾನ ಕಣ್ಣ ಮುಚ್ಚಿ ನಿದ್ದೆ ಮಾಡಿಲ್ಲ ಕಣಣ್ಣ. ಅಯ್ಯೋ, ಬೆಳಗುಂಜಾದಲ್ಲಿ ಒಂದು ಚೂರು ನಿದ್ದೆ ಬತ್ತೇರ ಕಣ್ಬಿಟ್ಟೆ 10 ಗಂಟೆ ಆಗಿತ್ತು. ಆಗ ಒಂದು ಕಿಲಿಕ್ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದೆ ಕಣಣ್ಣ.
ಆ ಎದ್ರಕಬೇಡ, ಸುಮ್ಕಿರಿ ಮನೆಕೋ ಸುಮ್ಮನೆ, ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.